ಹೊರಟಿರುವಂತಹ ಮೂರ್ತಿ ಶಿವಪ್ಪನಾಯಕ ವೃತ್ತಕ್ಕೆ ಎಷ್ಟೊತ್ತಿಗೆ ತಲುಪಬಹುದು? ಈ ಕುರಿತಂತ ಮಾಹಿತಿಗಳೇನಿದೆ?
ರಂಜಿತಾ, ಪ್ರತಿ ವರ್ಷದ ಅನುಭವದಲ್ಲಿ ಹೇಳೋದಾದ್ರೆ ಶಿವಪ್ಪನಾಯಕ ವೃತ್ತಕ್ಕೆ ಕೆಲವೊಂದು ಬಾರಿ ಕೆಲವೊಂದು ಬಾರಿ ಏನಾಗುತ್ತೆ, 3 ಗಂಟೆಗೆ ಬಂದಂತ ಉದಾಹರಣೆಗಳು ಇದೆ. ಕೆಲವೊಂದು ಸಂದರ್ಭದಲ್ಲಿ 4:30 5 ಗಂಟೆಗೆ, ಬಹಳ ಅರ್ಲಿ ಅಂತಂದ್ರೆ 3:30 4 ಗಂಟೆ ಸುಮಾರಿಗೆ ಶಿವಪ್ಪನಾಯಕ ವೃತ್ತಕ್ಕೆ ಈ ಮೆರವಣಿಗೆ ಬಂದು ತಲುಪಿದಂತ ಉದಾಹರಣೆಗಳು ಹಿಂದಿನ ಮೆರವಣಿಗೆಗಳನ್ನ ಅನುಭವದ ಮೇಲೆ ಅವಲೋಕಿಸೋದಾದ್ರೆ ಒಂದು 3ರಿಂದ 4 ಗಂಟೆಗೆ ಶಿವಪ್ಪನಾಯಕ ವೃತ್ತವನ್ನು ಬಹಳಷ್ಟು ಸಾರಿ ಅರ್ಲಿ ಅಂತಂದ್ರೆ ಅಷ್ಟೊತ್ತಿಗೆ ತಲುಪಿದೆ. ಇನ್ನ ಬಹಳಷ್ಟು ಸಂದರ್ಭದಲ್ಲಿ ಸಂಜೆ 6 ಗಂಟೆ 6:30 ಆದಂತ ಉದಾಹರಣೆಯೂ ಸಹ ಇದೆ. ಆದ್ರೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಇವರ ಪ್ರಯತ್ನ ಏನಿರುತ್ತೆ ಅಂತಂದ್ರೆ ಶಿವಪ್ಪನಾಯಕ ವೃತ್ತ ಮತ್ತೆ ಅಮೀರ್ ಅಹಮದ್ ವೃತ್ತವನ್ನ ಗಣಪತಿಯ ಮೆರವಣಿಗೆ ಸಂಜೆ 5 ಗಂಟೆ 5:30 ಸುಮಾರಿಗಾದ್ರೂ ಈ ಎರಡು ವೃತ್ತಗಳನ್ನ ದಾಟಿ ನೆಹರು ರಸ್ತೆನ ತಲುಪಬೇಕು ಅಂತಕ್ಕಂಥ ಪ್ರಯತ್ನ ಶಿವಮೊಗ್ಗ ಪೊಲೀಸರ ಮನಸ್ಸಿನಲ್ಲಿರುತ್ತೆ. ಆದ್ರೆ ಗಣಪತಿಯ ಮೆರವಣಿಗೆಯಲ್ಲಿ ಭಾಗವಹಿಸಿರಂತ ಜನರಿಗೆ ಮತ್ತೆ ಅಲ್ಲಿ ಭಕ್ತಾದಿಗಳಿಗೆ ಏನಿರುತ್ತೆ, ಆದಷ್ಟು ನಿಧಾನವಾಗಿ ಮೆರವಣಿಗೆ ಸಾಗ್ಲಿ, ಆದಷ್ಟು ನಿಧಾನವಾಗಿ ಹೋಗ್ಲಿ, ನಾವು ಗಣಪತಿಯ ಈ ರಾಜಬೀದಿ ಉತ್ಸವನ ನಾವು ಖುಷಿಯಿಂದ ನೋಡ್ಬೇಕು, ಮತ್ತೆ ಗಣಪತಿಗೆ ಜಯಕಾರವನ್ನ ಹಾಕ್ಬೇಕು, ಸಂತೋಷದಿಂದ ನೃತ್ಯವನ್ನ ಮಾಡ್ಬೇಕು ಅಂತ ಇಲ್ಲಿ ಇರ್ತಕ್ಕಂತ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮನಸ್ಸಲ್ಲಿರುತ್ತೆ. ಹಾಗಾಗಿ ನೀವು ಈ ಗಾಂಧಿ ಬಜಾರ್ನ ಮೂಲಕ ಈ ಮೆರವಣಿಗೆ ಸಾಗ್ತಾ ಇರ್ಬೇಕಾದ್ರೆ ಆ ದೃಶ್ಯವನ್ನ ಬಹುಶಃ ಎಲ್ರೂ ನೋಡ್ಬೋದು. ಅಲ್ಲಿ ಗಣಪತಿಯ ಮೆರವಣಿಗೆ ಒಂದೊಂದು ಹೆಜ್ಜೆ ಹೋಗ್ಲಿಕ್ಕೂ ಸಹ ಎಷ್ಟೋ ನಿಮಿಷಗಳು ತಗೊಳುತ್ತೆ, ಒಂದೊಂದು ಹೆಜ್ಜೆ ಮುಂದಕ್ಕೆ ಹೋಗ್ಲಿಕ್ಕೂ ಸಹ. ಹಾಗಾಗಿ ನಾವು ಪ್ರತಿ ಬಾರಿ ಗಣಪತಿ ಉತ್ಸವದಲ್ಲಿ ನೋಡ್ತಾ ಇರ್ತೀವಿ, ಶಿವಮೊಗ್ಗ ಪೊಲೀಸರು ಸಹ ಗಣಪತಿಯ ಭಕ್ತರಂತೆ ವೇಷವನ್ನು, ಗಣಪತಿ ಭಕ್ತರೇ ಆಗಿರ್ತಾರೆ, ಆದ್ರೆ ಅವ್ರಿಗೆ ಕರ್ತವ್ಯನೂ ಇರುತ್ತೆ. ಆ ಗಣಪತಿಯ ಭಕ್ತರಂತೆ ವೇಷ ಧರಿಸಿ ಆ ಯಾರು ಅಲ್ಲಿ ನೃತ್ಯವನ್ನ ಮಾಡ್ತಾ ಇರ್ತಾರೆ, ಯಾರು ಅಲ್ಲಿ ವಾದ್ಯವನ್ನ ನುಡಿಸ್ತಾ ಇರ್ತಾರೆ, ಅವರ ನಡುವೆಯೇ ನೃತ್ಯವನ್ನ ಮಾಡಿ, ಮತ್ತು ಅಲ್ಲಿ ಯಾರು ನೃತ್ಯವನ್ನ ಮಾಡ್ತಾ ಇರ್ತಾರೆ ಅವರ ಜೊತೆಗೇ ನೃತ್ಯವನ್ನ ಮಾಡಿ, ಅವರನ್ನ ಬನ್ನಿ ಬನ್ನಿ ಹೋಗೋಣ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ಶಿವಮೊಗ್ಗ ಪೊಲೀಸರು ಹಲವು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಆದ್ರೆ ಅವರು ಯಾರು ಪೊಲೀಸು, ಯಾರು ನೃತ್ಯ ಮಾಡಕ್ ಬಂದಿದ್ದಾರೆ, ಯಾರು ಹೇಗೆ ಯಾರಿಗೂ ಗೊತ್ತಾಗೋದಿಲ್ಲ ಮಫ್ತಿ ಪೊಲೀಸರು. ಇಂತಹ ಒಂದು ತಂತ್ರಗಾರಿಕೆಯಿಂದ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯ ವೇಗವನ್ನ ಸ್ವಲ್ಪವಾದರೂ ಹೆಚ್ಚಿಸ್ತಕ್ಕಂಥ ಪ್ರಯತ್ನವನ್ನ ಶಿವಮೊಗ್ಗ ಪೊಲೀಸರು ಮಾಡ್ತಾನೆ ಇರ್ತಾರೆ. ಇದು ಪ್ರತಿ ಬಾರಿ ನಾವು ನೋಡ್ತಾ ಇದ್ದಂಗೆ ಇದು ನಡೆದು ಬಂದಿದೆ ಹೇಗೆ. ಆದ್ರೆ ಜೊತೆಗೆ ನೃತ್ಯ ಮಾಡ್ತಿರೋರು ಪೊಲೀಸರು ಹೌದು ಅಲ್ಲ ಅಂತ ಗೊತ್ತಿರಲ್ಲ. ಆ ಇಡೀ ಮೆರವಣಿಗೆಯಲ್ಲಿ ಆ ಭಕ್ತಿಯ ಉನ್ಮಾದ ಹೇಗಿರುತ್ತೆ ಅಂತಂದ್ರೆ ಆ ಜಯಘೋಷಗಳು, ಆ ನೃತ್ಯ, ಇದೆಲ್ಲದರ ನಡುವೆ ಯಾರು ಯಾರನ್ನು ಸಹ ಎಲ್ಲ ಅಪರಿಚಿತರು ಪರಿಚಿತರಾಗಿರ್ತಾರೆ, ಯಾರು ಗೊತ್ತಿಲ್ಲದೆ ಇರೋ ಇಬ್ರು ಜೊತೆಗೆ ನಿಂತ್ಕೊಂಡು ನೃತ್ಯವನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಇದೊಂದು ಬಹಳ ವಿಶೇಷವಾದಂತ ಒಂದು ಅಭೂತಪೂರ್ವ ದೃಶ್ಯ ಆಗಿರುತ್ತೆ. ಹಾಗಾಗಿ ಇವತ್ತಿನ ಮೆರವಣಿಗೆಯ ಆರಂಭವಾದಂತ ಸಂದರ್ಭ ಮತ್ತೆ ಮೋಡ ಕವಿದ ವಾತಾವರಣ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ಗಣಪತಿಯ ಮೆರವಣಿಗೆ ಶಿವಪ್ಪನಾಯಕ ವೃತ್ತವನ್ನ ತಲುಪುವುದು ಒಂದು ಸರಾಸರಿ 5 ಗಂಟೆ ಆಗಬಹುದು ಅಂತ ನಿರೀಕ್ಷೆ ಇದೆ. ಆದ್ರೆ ಗಾಂಧಿ ಬಜಾರ್ನಲ್ಲಿ ಈ ಮೆರವಣಿಗೆಯ ವೇಗ ಹೇಗಿರುತ್ತೆ ಅನ್ನೋದ್ರ ಮೇಲೆ ಇದು ಅವಲಂಬನೆ ಆಗಿರುತ್ತೆ ರಂಜಿತಾ.
ಈ ದಿನ ಶಿವಮೊಗ್ಗದಲ್ಲಿ ಮಳೆಯ ಕಾರ್ಮೋಡಗಳು ಸುಳಿದಾಡ್ತಾ ಇವೆ. ಹಾಗಾದ್ರೆ ಶಿವಮೊಗ್ಗದಲ್ಲಿ ಮಳೆ ಬರುವಂತ ಸಾಧ್ಯತೆಗಳೇನಾದ್ರೂ ಇದೆಯಾ? ಈ ಕುರಿತಂತ ಮಾಹಿತಿಗಳೇನಿದೆ?
ರಂಜಿತಾ, ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ ಶಿವಮೊಗ್ಗದಲ್ಲಿ ಇವತ್ತು ಮಳೆ ಬರುತ್ತೆ. ಆದ್ರೆ ಯಾವ ಹಂತದಲ್ಲಿ ಬರುತ್ತೆ ಮತ್ತೆ ಎಷ್ಟು ಮಳೆ ಬರುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವು ಸರಿ ಹವಾಮಾನ ಇಲಾಖೆಯ ಮುನ್ಸೂಚನೆ ಏನಿದೆ ಅದು ಸಹ ಸ್ವಲ್ಪ ವ್ಯತ್ಯಾಸ ಆಗುವಂತ ಸಾಧ್ಯತೆ ಇದ್ದೇ ಇರುತ್ತೆ. ಆದ್ರೆ ಈಗ ಶಿವಮೊಗ್ಗದಲ್ಲಿ ಸದ್ಯಕ್ಕೆ ಮೋಡ ಕವಿದ ವಾತಾವರಣ ಇದೆ ಮತ್ತು ಒಂದು 10-15 ನಿಮಿಷಗಳ ಕಾಲ ತುಂತುರು ಮಳೆಯೂ ಸಹ ಗಣಪತಿ ಮೆರವಣಿಗೆ ಆರಂಭವಾದಂತ ಸಂದರ್ಭದಲ್ಲಿ ಆ ಶಿವಮೊಗ್ಗದಲ್ಲಿ ಆಯ್ತು. ಮೆರವಣಿಗೆ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮಳೆನೂ ಬಿತ್ತು. ಆದ್ರೆ ಇನ್ನೂ ಸಹ ಶಿವಮೊಗ್ಗದಲ್ಲಿ ಮೋಡ ಕವಿದ ವಾತಾವರಣ ಇದೆ. ಈಗ ಹೇಗಾಗಿದೆ ಶಿವಮೊಗ್ಗ ಅಂತಂದ್ರೆ, ಶಿವಮೊಗ್ಗದಲ್ಲಿ ಇರ್ತಕ್ಕಂತ ಬಹಳಷ್ಟು ಜನ ಈಗ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ, ರಾಜಬೀದಿ ಉತ್ಸವ ವಿಸರ್ಜನಾ ಪೂರ್ವ ಮೆರವಣಿಗೆಯನ್ನು ಸಾಗ್ತಾ ಇದೆ. ಬಹಳಷ್ಟು ಜನ ಅಲ್ಲಿದ್ದಾರೆ. ಉಳಿದೆಲ್ಲಾ ರಸ್ತೆಗಳಲ್ಲಿ ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ, ಜನರ ಓಡಾಟ ವಿರಳವಾಗಿದೆ, ಬಹುತೇಕ ಸರ್ಕಾರಿ ಕಚೇರಿಗಳಲ್ಲೂ ಜನ ಕಾಣ್ತಾ ಇಲ್ಲ. ಆಮೇಲೆ ಬೇರೆ ಬೇರೆ ಅಂಗಡಿ ವ್ಯಾಪಾರ ವಾಣಿಜ್ಯ ಸ್ಥಳಗಳು ಸಹ ಬಂದಾಗಿದೆ. ಹಾಗಾಗಿ ಜನರ ಓಡಾಟ ಈ ಶಿವಮೊಗ್ಗದ ಇತರೆ ಭಾಗದಲ್ಲಿ ಬಹಳ ವಿರಳವಾಗಿದೆ. ಹಾಗಾಗಿ ಈ ಮೋಡ ಕವಿದ ವಾತಾವರಣ ಅಂತ ಏನಿದೆ, ಸೂರ್ಯನ ಬೆಳಕಾಗ ಸ್ವಲ್ಪ ಸ್ವಲ್ಪ ಮಾತ್ರ ಕಾಣ್ತಾ ಇರ್ತಕ್ಕಂಥದ್ದೇನಿದೆ, ಇದು ಇಡೀ ಶಿವಮೊಗ್ಗಕ್ಕೆ ಒಂದ್ ರೀತಿ ಆ ಮೆರವಣಿಗೆ ಸಾಗ್ತಾ ಇರ್ತಕ್ಕಂಥ ಜಾಗವನ್ನ ಬಿಟ್ಟು, ಮೆರವಣಿಗೆ ಸಾಗುವ ಮಾರ್ಗವನ್ನ ಬಿಟ್ಟು ಉಳಿದೆಲ್ಲ ಭಾಗ ಒಂದ್ ರೀತಿ ಮೋಡ ಕವಿದ ವಾತಾವರಣ ಇರೋದ್ರಿಂದ ಇಡೀ ಊರಿಗೆ ಮಂಕು ಕವಿದಿದೆಯೇನೋ ಅನ್ನುವಂತ ಒಂದು ಸ್ಥಿತಿ ಕಾಣ್ತಾ ಇದೆ. ಯಾಕಂದ್ರೆ ಜನ ಅಲ್ಲಿದ್ದಾರೆ, ಜನ ಮೆರವಣಿಗೆಯಲ್ಲಿದ್ದಾರೆ, ಬಹಳ ಜಾಸ್ತಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಆದ್ರೆ ಶಿವಮೊಗ್ಗದ ಪ್ರಮುಖ ವಾಣಿಜ್ಯ ಸ್ಥಳಗಳು ಬಂದಾಗಿದೆ, ನೆಹರು ರಸ್ತೆಯಲ್ಲಿ ಬಂದಾಗಿದೆ, BH ರಸ್ತೆಯಲ್ಲಿ ಬಂದಾಗಿದೆ, ಬಸ್ ಸ್ಟ್ಯಾಂಡ್ ನಲ್ಲಿ, ಬಸ್ ನಿಲ್ದಾಣದಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನರು ಕಾಣ್ತಾ ಇಲ್ಲ. ನೆಹರು ರಸ್ತೆಯಲ್ಲಿ ಜನ ಅಂದ್ರೆ ನೆಹರು ರಸ್ತೆ ಸಹ ಇದು ಮೆರವಣಿಗೆ ಸಾಗುವ ಮಾರ್ಗ ಇರೋದು ಸ್ವಲ್ಪ ಜನ ಇದ್ರೆ BH ರಸ್ತೆಯಲ್ಲಿ ಕಾಣ್ತಾ ಇಲ್ಲ. ಇನ್ನು ಶಿವಮೊಗ್ಗದ ಬಡಾವಣೆಗಳ ರಸ್ತೆಗಳಲ್ಲಂತೂ ಜನ ಕಾಣ್ತಾನೆ ಇಲ್ಲ. ಈ ಸೊಳಗ ರಸ್ತೆ ಆಗಿರ್ಬೋದು, NT ರಸ್ತೆ ಆಗಿರ್ಬೋದು, ಓಟಿ ರಸ್ತೆ ಆಗಿರ್ಬೋದು, ಅಥವಾ ಸಾಗರ ರಸ್ತೆ ಆಗಿರ್ಬೋದು, ಇನ್ನು ಶಿಕಾರಿಪುರ ರಸ್ತೆ ಆಗಿರ್ಬೋದು, ಎಲ್ಲಾ ರಸ್ತೆಗಳಲ್ಲೂ ಸಹ ಮತ್ತೆ ಬಡಾವಣೆಗಳಲ್ಲೂ ಸಹ ಜನರ ಓಡಾಟ ತುಂಬಾ ಕಡಿಮೆ ಇದೆ. ಹಾಗಾಗಿ ಮೋಡ ಕವಿದ ವಾತಾವರಣವೂ ಸಹ ಇರೋದ್ರಿಂದ ಮೆರವಣಿಗೆ ಸಾಗುವ ಜಾಗವನ್ನ, ರಸ್ತೆಯನ್ನ ಹೊರತುಪಡಿಸಿ ಇಡೀ ಶಿವಮೊಗ್ಗ ಒಂದ್ ರೀತಿನಲ್ಲಿ ಮಂಕು ಕವಿದಂತೆ ಕಾಣ್ತಾ ಇದೆ. ಆದ್ರೆ ಬೆಳಕು ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಮಾತ್ರ ಇದೆ ಅಂತ ಇಡೀ ಶಿವಮೊಗ್ಗ ಗೋಚರ ಆಗ್ತಾ ಇದೆ. ಮತ್ತು ಮೆರವಣಿಗೆ ಸಾಗ್ತಾ ಇದೆ, ಇನ್ನು ರಮಣ ಶೆಟ್ಟಿ ಪಾರ್ಕಿಗೆ ಬಂದಿಲ್ಲ.
ಶಿವಪ್ಪನ ಮೋಡ ಕವಿದ ವಾತಾವರಣ ಅಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡವರ ಉತ್ಸಾಹಕ್ಕೆ, ಅವರ ಉನ್ಮಾದಕ್ಕೆ ಏನೂ ಭಂಗ ತಂದಿಲ್ಲ ಇದುವರೆಗೂ. ಸ್ವಲ್ಪ ಮಳೆ ಆಯ್ತು ಅಷ್ಟೇ. ಆದ್ರೆ ಇನ್ನ ಮಳೆ ಮಧ್ಯಾಹ್ನದ ನಂತರ ಯಾವ ರೀತಿ ಬರುತ್ತೆ, ಯಾವ ರೀತಿ ಆಗುತ್ತೆ ಅಂತ ನೋಡ್ಬೇಕಾಗಿದೆ. ಈಗ ಮಾತ್ರ ಮೋಡ ಕವಿದ ವಾತಾವರಣ ಇದೆ. ನೋಡ್ಬೇಕು, ಮೋಡ ತಿಳಿ ಆಗುತ್ತಾ ಅಥವಾ ಮಳೆ ಬರುತ್ತಾ, ಏನಾಗುತ್ತೆ ಅಂತ ಇನ್ನು ಕಾದು ನೋಡ್ಬೇಕಾಗಿದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.